Kannada ಪ್ರೇಕ್ಷಕರಿಂದ ತುಂಬಾನೇ ಪ್ರೀತಿ ಸಿಕ್ಕಿದೆ. ಕನ್ನಡ ಪ್ರೇಕ್ಷಕರು ಮಾತ್ರ ಅಲ್ಲ, ಮಲಯಾಳಂ ಪ್ರೇಕ್ಷಕರು, ನಿಮ್ಮ ಆಲ್ ಓವರ್ ಇಂಡಿಯಾ ಇದೆ. ಆದರೆ ಇವಾಗ ದುಬೈಗೆ ಬಂದು ಮೀಡಿಯಾ ಕಡೆಯಿಂದ ಈ ಅವಾರ್ಡ್ ಸಿಗೋ ತಮಗೆ ಹೇಗೆ ಅನಿಸ್ತದೆ?
ಏನು ಗೊತ್ತಾ, ಪ್ರೀತಿ ಯಾರು ಕೊಟ್ರು ನಾವು ತುಂಬ ಸ್ವೀಕರಿಸ್ತೀವಿ. ಅದು ನಮಗೆ, ಯಾಕಂದರೆ ಆರ್ಟಿಸ್ಟಾಗಿ ನಾವು ದುಡಿಯೋದು, ಸಿನಿಮಾಗಳು ಮಾಡೋದು, ಎಂಟರ್ಟೈನ್ ಮಾಡೋದು ಫಾರ್ ಅಪ್ರಿಸಿಯೇಷನ್ ಆ್ಯಂಡ್ ಬೇಸಿಕ್ಲಿ ಎಲ್ಲರನ್ನೂ ಖುಷಿ ಪಡ್ಸೋಕ್ಕೆ. ಸೊ ನಾವು ಖುಷಿ ಪಡಿಸಿದಾಗ ಅವ್ರು ನಮಗೆ ಪ್ರೀತಿ ತೋರಿಸ್ತಾರೆ. ಸೊ ಅದು ನಮಗೆ ಕನ್ನಡ ಜನತೆ ಆಗಿರ್ಬೋದು ಅಥವಾ ಭಾರತೀಯ ಜನತೆ ಆಗಿರ್ಬೋದು, ಇವತ್ತು ದುಬೈಯಲ್ಲಿ ಬಂದು ಇಲ್ಲಿನ ಜನರು ಪ್ರೀತಿ ತೋರಿಸ್ತಿದ್ದಾರೆ ಅಂದಾಗ it is, I mean, I very happily accept it. ಇನ್ನೊಂದು ನಾನು ಹೇಳಬೇಕಂದ್ರೆ, ನಮ್ಮ ಕನ್ನಡ ಮೀಡಿಯಾ ಜರ್ನಲಿಸ್ಟ್ ಯೂನಿಯನ್ ಏನಿದೆ, ನೀವೊಂದು ಕಾರ್ಯಕ್ರಮನ ಇವತ್ತು ಇಲ್ಲಿ ದುಬೈಯಲ್ಲಿ ಮ್ಯೂಸಿಯಂ ಆಫ್ the ಫ್ಯೂಚರಲ್ಲಿ ಮಾಡ್ತಿರೋದು, I would say it is the first stepping stone to many more successful projects like this. ಯಾಕಂದರೆ ವೇದಿಕೆಗಳು ಹಲವಾರು ಇರುತ್ತೆ, ಬಟ್ ಕೆಲವು ಸತಿ ಕೆಲವರಿಗೆ ವೇದಿಕೆಗಳು ಸಿಗಲ್ಲ ಅಥವಾ ಏನೋ ಏನೋ ಒಂದು ಆಪರ್ಚುನಿಟಿ ಸಿಗಲ್ಲ ಅವರ ಒಂದು ಏನು ಟ್ಯಾಲೆಂಟ್ ಆಗಿರ್ಬೋದು, ಅವರ ಅಚೀವ್ಮೆಂಟ್ನ ತೋರಿಸ್ಕೊಳ್ಳೋದಕ್ಕೆ. ಬಟ್ ಇವತ್ತು ನೀವೊಂದು ವೇದಿಕೆನ ಕ್ರಿಯೇಟ್ ಮಾಡಿ ಈ ಒಂದು ಲಿಸ್ಟ್ ಏನು ಮಾಡಿ ಅವಾರ್ಡೀಸ್ ಅಂತ ನೀವು ಕನ್ಸಿಡರ್ ಮಾಡಿದ್ದೀರಲ್ಲ, ಪ್ರತಿಯೊಂದು ಅವಾರ್ಡಿ ಇಲ್ಲಿ ಇರೋರು they are not just achievers, they are achievers with a purpose in life. So ಎಲ್ಲರೂ ದುಡಿತಾರೆ, ಎಲ್ಲರೂ ದುಡ್ಡು ಮಾಡ್ತಾರೆ, ದುಡ್ಡು ಮಾಡೋದು ಇದೆ, ಬಟ್ ಏನೋ ಒಂದು ಸಾಧನೆ ಮಾಡಿ ಆ ಸಾಧನೆಯಿಂದ ಸೊಸೈಟಿಗೆ ಏನೋ ಆಗುತ್ತೆ ಅಥವಾ ಇನ್ನೂ ನಮ್ಮ ಏನಂತೀರ ಜನರಿಗೇನೋ ಒಳ್ಳೇದಾಗತ್ತೆ, and it's it's good for mankind ಅನ್ನೋ ರೀತಿಯಲ್ಲಿ ಅಚೀವ್ ಮಾಡಿರೋಂಥವ್ರು. ಸೊ ಆ ಲಿಸ್ಟಲ್ಲಿ ನನ್ನನ್ನು ಸೇರಿಸಿದ್ದೀರಾ. ನಾನು ಏನು ಅಚೀವ್ ಮಾಡಿದ್ದೀನಿ ನನಗೆ ಗೊತ್ತಿಲ್ಲ. No, I personally very genuinely I'm telling, ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಇವತ್ತು ಈ ಅವಾರ್ಡ್ ರಿಸೀವ್ ಮಾಡಿದ ಮೇಲೆ I feel ಇಂಥ ಒಂದು ಲಿಸ್ಟಲ್ಲಿ ನನ್ನ ಹೆಸರನ್ನು ಸೇರಿಸಿ ಮಾಡಿದ್ದೀರಾ ಅಂದರೆ ಇನ್ನೂ ಹೆಚ್ಚು ರೆಸ್ಪಾನ್ಸಿಬಿಲಿಟಿ, ಇನ್ನೂ ಹೆಚ್ಚು ಇವರೆಲ್ಲ ಏನು ಅಚೀವ್ ಮಾಡ್ತಿದ್ದಾರೆ ಅವರ ಹಿಂದೆ ನಾನು ಒಂದು ಏನಂತಾರೆ ಒಂದು ಪುಟ್ಟ ಮಗು ಥರ ಹಿಂದೆ ಹೋಗಿ I will follow them, I will take them as my inspiration and I want to do better.
ಆ, Dubai ಅಂದ್ರೇನೆ ಒಂದು ಶ್ರೀಮಂತರ ದೇಶ ಅನ್ನೋ ರೀತಿಯಲ್ಲಿದೆ ಅಲ್ವಾ? ಆ ಶ್ರೀಮಂತದ ದೇಶದಲ್ಲಿ ನಮ್ಮ ಕನ್ನಡದ ಶ್ರೀಮಂತತೆಯನ್ನ ನಾವು ಬಳಸ್ತಾ ಇಲ್ಲಿ ಒಂದು ನಮ್ಮ ಫ್ಲಾಗ್ನ ಹಾರಿಸ್ತಿದ್ದೀವಿ. ಸೊ ಆ ಪ್ಲಾಟ್ಫಾರ್ಮ್ನಲ್ಲಿ ನಿಮಗೆ ಒಂದು ಈ ಅವಕಾಶ ಸಿಕ್ಕಿದಾಗ ಫಸ್ಟ್ ಟೈಮ್ ನಿಮಗೆ ಏನು ಅನ್ನಿಸ್ತು?
ಏನು ಗೊತ್ತಾ, ಶ್ರೀಮಂತಿಕೆ ಬರೋದು ಬರೀ ಹಣಕಾಸಿಂದಲ್ಲ. ನಾವು ಇಲ್ಲಿ ಇವತ್ತು ದುಬೈಗೆ ಬಂದಿರೋದು ಅವರ ಶ್ರೀಮಂತಿಕೆ ಬಂದು ಎಲ್ಲಿ ಅವ್ರು ತೋರಿಸ್ತಿದ್ದಾರೆ ಅಂದರೆ, ನಮ್ಮನ್ನ ಬರೀ ಗೆಸ್ಟಾಗಿ ಟ್ರೀಟ್ ಮಾಡದೆ ಅವರು ನಾವಿಲ್ಲಿ ಬಂದಾಗ ಅತಿಥಿ ದೇವೋಭವ ಅನ್ನೋದನ್ನ ಅವರು ಭಾಳ ಚೆನ್ನಾಗಿ ನಮಗೆ ನೋಡ್ಕೋತಿದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ನೋಡಿದಾಗ ಕನ್ನಡ ಜನರು ಅದಕ್ಕೆ ಯಾವ ರೀತಿನೂ ಕಮ್ಮಿ ಇಲ್ಲ. ನಮ್ಮಲ್ಲಿ ಜನ ಜನರು ಬಂದಾಗ ನಾವು ಅಷ್ಟೇ ಪ್ರೀತಿ ತೋರಿಸಿದ್ದೀವಿ, ಅಷ್ಟೇ ವೆಲ್ಕಮಿಂಗ್ ಆಗಿದ್ದೀವಿ. ಸೊ ಅಂಥ ಎರಡು ಮೈಂಡ್ ಸೆಟ್ ಇರುವಂಥದ್ದು ನಮ್ಮ ಕನ್ನಡಿಗರು ದುಬೈಲಿರೋ ಜನರು ಸೇರಿದಾಗ this is a very big new platform for Karnataka, for the people of Kannada. ಇಲ್ಲಿ ಬಂದು ನಮ್ಮತನಾನ ನಾವು ಉಳಿಸ್ಕೊಂಡು, ಆದರೂ ನಮ್ಮತನನ ಇಲ್ಲಿ ಬಂದು ಬೆಳೆಸಿ, ಅದನ್ನು ಇವ್ರು ಸ್ವೀಕರಿಸ್ತಿದಾರಲ್ಲ, so it's it's a very good collaboration, and I think U A E and Karnataka is coming together for the very first time in a big way, and thanks to Karnataka Media Association. So ನಿಮಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ಬೇಕು first.
Thank you so much. And ನಿಮ್ಮಂತಹ ಅಚೀವರ್ಸ್ ಇದ್ದಾರೆ, and to bring all of them on one platform was such a hard task, and thank you so much. And what was your feeling looking at your peers? ಇಲ್ಲಿ ಇವತ್ತು ಅವಾರ್ಡ್ ತಗೊಂಡಿರೋರು ನೀವು ಹೇಳಿದ್ರಲ್ಲ, everybody are exceptional in their profession. So ತಮಗೆ ಅನಿಸ್ತು, ಲೈಕ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಸೆಕ್ಟರ್ಸ್ ನಾವು ನಾವು ನಮಗೆ ಗೊತ್ತಿದ್ದ ಹಾಗೆ ಕವರ್ ಮಾಡಿದೀವಿ ಅನ್ಕೊಂಡಿದ್ದೀವಿ.
Yes yes most of it, yes.
So how has it been for you, from a farmer to a business tycoon to an artist to a performer? Like, we have covered it all. So like, is there anything that you want to say towards as a feedback to us?
I would say that your ಇವತ್ತು ಇವತ್ತಿನ ಒಂದು ಅವಾರ್ಡೀಸ್ ಲಿಸ್ಟ್ ನಾನು ನೋಡಿದಾಗ I felt so proud, because ಒಂದೇನಂದರೆ it is not just their achievements, okay? ಇವತ್ತು ಪ್ರೇಮ ಆಂಟಿ ಬಂದಿದ್ದಾರೆ, ಶಶಿಕುಮಾರ್ ಸರ್ ಬಂದಿದ್ದಾರೆ, and we have C J Roy sir, and we have B N S Reddy sir. So ಅವರೆಲ್ಲ, they are all shining beacons of hope ನಮಗೆ, ಓಕೆ? ಅಂದರೆ ಬೀಕನ್ಸ್ ಆಫ್ ಹೋಪ್ ಅಂದಿದ ತಕ್ಷಣ they have all seen everything in life. ಎಲ್ಲ ನೋಡಿ, ಎಲ್ಲ ಕಷ್ಟ ಇರಲಿ, ಸುಖ ಇರಲಿ, ಎಲ್ಲ ನೋಡಿ ಗೆದ್ದು ಬಂದು ಇವತ್ತು ಅಚೀವರ್ಸ್ ಆಗಿದ್ದಾರೆ. So they they are all very inspiring, and the ಆ ಒಂದು ಇನ್ಸ್ಪೈರಿಂಗ್ ಲಿಸ್ಟಲ್ಲಿ ನಾನು ಹೇಳಿದ್ನಲ್ಲ, ಪುಟ್ಟ ಮಗುವಾಗಿ ಹಿಂದೆ ಹೋಗ್ತಾ ಇದ್ದೀನಿ ಅಷ್ಟೇ.
When you look back at life, what were the challenges today? Like, when you look back here today, you're super happy, right? So ಇಷ್ಟು ಪ್ರೀತಿ ಸಿಗ್ತಿದೆ, ಇಷ್ಟು ಪ್ರೇಮ ಸಿಗ್ತದೆ. ಆ ಟೈಮಲ್ಲಿ ನಿಮಗೆ ಟಫ್ ಚಾಲೆಂಜಸ್ ಇದ್ದಾಗ, like, do you really think these days can happen? No, right? So what is that inspiration you would want to give somebody who might have tough days or tough uh, challenges while growing up in, in your career or probably in any career?
C, tough days ಬರೀ ನನಗಲ್ಲ, ಬರೀ ನಿಮ್ಗಲ್ಲ, ಎಲ್ಲಿ ಪ್ರತಿಯೊಬ್ಬರಿಗೂ ಟಫ್ ಡೇಸ್ ಇದೆ. So the first thing, you know every time we are faced with a challenge, ನಮ್ಗೆ ಫಸ್ಟ್ ಏನು ಅನ್ಸ್ಬೇಕಂದ್ರೆ, ನನಗೆ ಒಬ್ಬಳಿಗೆ ಅಲ್ಲ ಈ ಥರ ಚಾಲೆಂಜ್ ಇರೋದು, ಈ ಥರ ಸಾವಿರಾರು ಕೋಟ್ಯಾಂತರ ಜನಕ್ಕೆ ಈ ಥರ ಚಾಲೆಂಜಸ್ ಇರುತ್ತೆ. The day you lose is when you don't move ahead. So one step at a time, ಮೊದಲನೇ ಹೆಜ್ಜೆ ಇಡಿ, ದಾರಿ ಹಾಗೇ ಕಾಣ್ತಾ ಬರತ್ತೆ, and you will see light. That's what I think. ನನಗೆ ಅನ್ಸೋದದೇ. So there is always a light at the end of the tunnel. That's my motto. So ಅದನ್ನು if you want, ಅದನ್ನು ಅಳವಡಿಸ್ಕೊಳ್ಳಿ ನಿಮ್ಮ ಲೈಫಲ್ಲಿ.
You are an inspiration to many, and please continue to be that.
Thank you, thank you so much.
Thank you so much.